ಅಷ್ಟೆಲ್ಲ ಮೆಷಿನರಿ ಇದೆ ಅವ್ರಿಗೆ ಅದೆಂಥದ್ದೋ ಒಂದು ಟಾಸ್ಕ್ ಫೋರ್ಸ್ ಅಂತ ಇದೆ ಅದಕ್ಕೆ ಹೊಸ ಸ್ಕಾರ್ಪಿಯೋ ಜೀಪ್ ಕೊಟ್ಟಿದ್ದಾರೆ ಮುನ್ನೂರು ಮುನ್ನೂರು ಲೀಟರ್ ಡೀಸೆಲ್ ಪ್ರತಿ ದಿವಸ ಹಾಕಿಸ್ತಾರೆ ಅದು ಎಲ್ಲೂ ಓಡಾಡುತ್ತಪ್ಪ ಅದು ನೀವು ಸರ್ಕಾರದಿಂದ ಒಬ್ಬ ಅಧಿಕಾರಿಯಾಗಿ ಅಥವಾ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಜನಪ್ರತಿನಿಧಿಯಾಗಿ ಆದ್ರೆ ಎಲೆಕ್ಟ್ ಮಾಡಿದ್ದಕ್ಕೆ ನಮ್ಮನ್ನು ನಾವು ಹಳ್ಕೋಬೇಕು ಇರ್ರೆಸ್ಪೆಕ್ಟ್ ಆಫ್ ದಿ ಪೊಲಿಟಿಕಲ್ ಪಾರ್ಟಿ ಎವ್ರಿಬಡಿ ಕ್ಲೇಮ್ಸ್ ಅನ್ಫಾರ್ಚುನೇಟ್ ಅನ್ಫಾರ್ಚುನೇಟ್ ಶಿವಾನಂದ ಅವ್ರೆ ಮೊದಲನೇದಾಗಿ ಎರಡೂವರೆ ಎಕರೆ ಸರ್ಕಾರ ಜಮೀನ ನೀವು ಇನ್ನೊಬ್ಬರಿಗೆ ಸುಪರ್ದಿಕ್ ಬಿಟ್ಬಿಟ್ರಿ ಏನು ಆಕ್ಷನ್ ತಗೊಳದಲ್ಲೇ ಅದೇನು ಒಂದೆರಡು ದಿನ ಅಲ್ಲ ನಲ್ವತ್ತೈವತ್ತು ವರ್ಷ ಇವತ್ತಿನ ದಿವಸ ಆ ಜಾಗ ಒಳ್ಳೆ ಪ್ಲಾಟಿನಂ ಬೆಲೆ ಬಂದಿದೆ ಸುತ್ತಮುತ್ತ ಎಲ್ಲ ಡೆವಲಪ್ ಆಗಿದೆ ಹೇಗಾಯ್ತೋ ಏನಾಯ್ತೋ ಗೊತ್ತಿಲ್ಲ ಇವರು ಮೊದಲನೇ ದಿನ ಜಾಗಕ್ಕೆ ಬಂದಾಗಿಂದ ಹಿಡಿದು ಇಲ್ಲಿಯವರೆಗೂ ಆಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಆ ಜಾಗದ ಮೌಲ್ಯ ಎಷ್ಟು ಅಂತ ತಮ್ ತಮ್ ಶೇರಿನ ಪ್ರಕಾರ ಕೈಯಿಂದ ಜೋಬಿಂದ ದುಡ್ಡು ಹಾಕಿ ಕೊಡ್ಬೇಕು ಅಂತ ಆರ್ಡರ್ ಮಾಡಿದ್ರೆ ಸರಿ ಹೋಗ್ಬೋದೇ ನಲವತ್ತೆಂಟನೇ ಸುನ ಐವತ್ತನೇ ಸುನ್ಯ ಅರವತ್ತನೇ ಸುನ ಯಾವತ್ತಿ ಅವ್ರ ಜಾಗಕ್ಕೆ ಬಂದ್ರು ಅಂತಾರೆ ಇವತ್ತಿನ ಮಾರುಕಟ್ಟೆ ಬೆಲೆ ತೆಗೆದ್ಬಿಟ್ಟು ಅರವತ್ತನೇ ಇಸ್ವಿಯಿಂದ ಇಲ್ಲಿವರೆಗೂ ಯಾವ್ದಂತ ಎಲ್ಲ ಡಿ ಸಿಗಳಿಗೆ ಟೋಟಲ್ ಮೌಲ್ಯನ ಹಂಚಿಬಿಟ್ಟು ಪ್ರೋ ರೇಟ ಕೊಡು ನಿಮ್ ಇದ್ದಿದ್ದಷ್ಟು ಪಿರಿಯಡ್ಗೆ ಅಂತಂದ್ರೆ ಅವತ್ತು ಸರಿ ಹೋಗ್ತಾರೆ ಡೇ ವಿಲ್ ಕಮ್ ಐಲ್ ಯು ಸಚ್ ಡೇ ವಿಲ್ ಕಮ್ ಫಾಸ್ಟ್ ವಿಲ್ ಬಿ ಆಸ್ಕಿಂಗ್ ದಿ ಕನ್ಸಂಟ್ ಪೇಟ್ ಫ್ರಮ್ ದೇರ್ ಪಾಕೆಟ್ ನಿಮ್ಗೆ ಇಷ್ಟು ಮೌಲ್ಯದ ಪ್ರಾಪರ್ಟಿ ಹೋಯ್ತಲ್ಲ There were, there were provisions of law which provided an action to be taken by each of the deputy commissioners who presided over that particular office over a period of time from the day that they entered into the land until today. So, motto. An inaction thereof. Why should not we penalize them? ಪ್ರತಿಯೊಬ್ಬರ ನಿಷ್ಕ್ರಿಯತೆಯಿಂದ ಆಗಿರ್ತಕ್ಕಂಥ ನಷ್ಟನ ಸರ್ಕಾರಕ್ಕೆ ಅವರು ಇದ್ದಷ್ಟು ದಿವಸಗಳನ್ನ ಲೆಕ್ಕಾಚಾರಗಳನ್ನ ಮಾಡಿ ಪ್ರೋರೇಟ್ ತುಂಬಿ ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಹಣದಿಂದ ಅಂತ ಯಾಕೆ ಕೇಳ್ಬಾರ್ದು ಕೇಳಿದ್ರೆ ಅವತ್ತಿನ ದಿವಸ ಸ್ವಲ್ಪ ಸರಿ ಹೋಗ್ಬೋದು ಇಲ್ಲ ಹೋದ್ರೆ ವೆರಿ ದಿ ಎಂಡ್ ಫಾರ್ ದಿಸ್ ಇತ್ತಲ್ಲ ನಿಮ್ಗೆಲ್ಲ ಪ್ರಾವಿಷನ್ಸ್ ಇತ್ತಲ್ಲ ನೀವು ಮಾಡ್ಬೇಕಾಗಿತ್ತು ಸೊಮೋಟೋ ಆಕ್ಷನ್ ತಗೋಬೇಕಾಗಿತ್ತು ಪಬ್ಲಿಕ್ ಆಕ್ಟ್ ಇತ್ತು ಬೇಡ ಹಾಗೆ ಒಕ್ಲೆಬಿಸ್ಬೋದಾಗಿತ್ತು ಬೇಡ ದಾವ ಹಾಕ್ಬೋದಾಗಿತ್ತು ಸೀಲ್ ಕೊಟ್ಟಲ್ಲಿ ಹೋಗಿ ಯಾವತ್ತೂ ಹೇಳದೆ ಕೇಳದೆ ಬಂದು ಕೂತಿದ್ದಾರೆ ಹೋಗಿ ಅಂತ ಏನೂ ಮಾಡ್ಲಿಲ್ವಲ್ಲ ಅದ್ರ ಬಿಟ್ಟು ಅಲ್ಲಿ ಯಾವ್ದೋ ಒಂದು ಅವೆನ್ಯೂ ರೋಡ್ ಅಲ್ಲಿ ಯಾವ್ದೋ ಹಳೆಯದು ಮೂವತ್ತೈದು ವರ್ಷದ ನಲವತ್ತು ವರ್ಷದ್ದು ಆ ஐவத்து வர்ஷ் ட்ரஸ்டு அதுக்கேனோஸ்தான் இது அது நம் அந்த கித் இல்லை கேட்க ஐ ஹாட் கண்டக்டெட் லிடிகேஷன் வெரி சிமசி மெபி மார்டி ஃபிஃப்டி அந்த காணு இன் டூ டூ போர்ஷன்ஸ் ಒನ್ ಪೋರ್ಷನ್ ಟು ದಿಸ್ ಒನ್ ಬ್ರದರ್ ಇನ್ ದಟ್ ಪೋರ್ಷನ್ ವಿಚ್ ಅವಿನ್ಯೂ ರೋಡ್ ದರ್ ಆರ್ ಟೂ ಶಾಪ್ಸ್ ಆಕ್ಯುಪೈಂಗ್ ಅದರ್ ವೈಸ್ ಟು ದಿ ಟೆನೆ ದಟ್ ಟೆನೆಂಟ್ ಸಪ್ರೇಟ್ ದಿ ಪ್ರ ಬಾಗಲ್ ತೆಗಿಯುವಾಗ ಅವ್ರನ್ನ ನೋಡೋದು ಇವನ್ಗೆ ತಿಂಗಳ ಬಾಡ್ಗೆ ಇಪ್ಪತ್ತೈದು ರೂಪಾಯಿ ಯಾರಿಗೆ ಓನರ್ಗೆ ಆ ಇಪ್ಪತ್ತೈದು ರೂಪಾಯಿನ ಇಪ್ಪತ್ತೈದು ವರ್ಷ ಕೊಡಲಿಲ್ಲ ಪ್ರತಿ ದಿವ್ಸ ಸಿಕ್ಮಿ ಬಾಡ್ಗೆ ಅವನ ಇನ್ನೊಬ್ರಿಗೆ ಯಾರು ಸಬ್ಲೇಟ್ ಮಾಡಿದ್ನ ಅವನಿಗೆ ಪ್ರತಿ ದಿವಸದ ಶಿಕ್ಮಿ ಬಾಡ್ಗೆ ಎಂಟ್ನೂರು ರೂಪಾಯಿ ಆರ್ನೂರು ರೂಪಾಯಿ ಯಾರು ಹೊಟ್ಟೆ ಉರಿಯೋದಿಲ್ಲ ಅವನೆಲ್ಲ ಕೇಸ್ ಆಗ್ತಾ ಏನೋ ಕಾರಣಾಂತರದಿಂದ ಎಲ್ಲ ಹೋಯ್ತು ಕೊನೆಗೆ ಆಯಿತು ಅಲ್ಟಿಮೇಟ್ಲಿ ಐ ಸಕ್ಸಿಡೆಡ್ ಆನ್ ಆಲ್ ಗ್ರೌಂಡ್ ಯೂಸ್ ಆಲ್ಟರ್ನೇಟ್ ಆಲ್ ದಿ ಗ್ರೌಂಡ್ಸ್ ಐ ಸಕ್ಸಿಡೆಡ್ ಬಟ್ ವಾಟ್ ಹ್ಯಾಪನ್ ದೇರ್ ಆಫ್ಟರ್ ಕೇಮ್ ಅಪ್ ಟು ಹಿಯರ್ ಕೇಮ್ ಅಪ್ ಟು ಸುಪ್ರೀಂ ಕೋರ್ಟ್ ಹಿ ಲಾಸ್ಟ್ ಹಿ ಎಕ್ಡಪ್ ದಟ್ ದಿಸ್ ಓಲ್ ಪ್ರಾಪರ್ಟಿ ಬಿಲಾಂಗ್ಸ್ ಟು ಗೌರ್ಮೆಂಟ್ ಅಂಡ್ ವೆಂಟ್ ಅಪ್ಲಿಕೇಶನ್ ಟು ದಿ ಡಿ ಸಿ ಸ್ಪೆಷಲ್ ಡಿ ಸಿ ಫಾಸ್ಟ್ ಅಂಡ್ ಆರ್ಡರ್ ದಟ್ ಇಟ್ ಈಸ್ ಗೌರ್ಮೆಂಟ್ ಪ್ರಾಪರ್ಟಿ ಅಂಡ್ ದೇರ್ ಫೋರ್ ದಿಕ್ಸ್ ಆರ್ಡರ್ಸ್ ನೀವು ಮೊನ್ನೆ ಖಾಲಿ ಮಾಡಲಿಲ್ಲ ಅಂದ್ರೆ ನಿಮ್ಮನ್ನ ಅರೆಸ್ಟ್ ಮಾಡಿಸಿ ಹೊರ್ಗಾಕ್ತೀನಿ ಅಂತ ಓನರ್ನ ಫೋರ್ ಮ್ಯಾನ್ ಫೋರ್ ಡಾಕ್ಟರ್ಸ್ ಬಹಳ ಕಷ್ಟ ಇದೆ ಈಗಿನ ಕಾಲ ಅಷ್ಟು ಸುಲಭಕ್ಕಿಲ್ಲ ಅದಕ್ಕೆ ನಾನು ಹೇಳಿದ್ದು ಸರ್ಕಾರ ಹೆಂಗ್ ಹೆಂಗ್ ಮಾಡ್ತಾ ಇದೆ ರೈಟ್ ನಾಳೆ ದಿನ ಅದಕ್ಕಾಗಲ್ಲ ಅನ್ನೋದು ಏನ್ ಗತ್ತೆ ನೀವು ಅಲ್ಲೆಲ್ಲಾರನ್ನು ಸಮಾನರು ಅಂತ ಕೇಳೋದೇನು ನಂತರ ಇವೆಲ್ಲ ಮಾಡೋದೇನು ಅತ್ತೆ ಹೊಡೆದ್ ಪಾತ್ರೆಗೆ ಬೆಲೆ ಇಲ್ಲ ಅಂತ ಗಾದೆ ಅದು ಇಟ್ ವಿಲ್ ಟೇಕ್ ಬ್ಯಾಕ್ ಟು ದಿ ಗುಡ್ ಓಲ್ಡ್ ಡೇಸ್ ವೇರ್ ದಿ People used to say, King can do no wrong. Nodi, Idala Nodi, I can persuade your friend to give up some portion and put an end to this, quiet us to this litigation. Yes, Mr. Chandrashekhar. Chandrashekhar. ಅವ್ರು ಇವತ್ತು ಬರಲ್ಲ ಇನ್ನ ಎಷ್ಟು ಡಿಸ್ಟ್ರಿಕ್ಟ್ ಇದೆ ಕರ್ನಾಟಕದಲ್ಲಿ ಚಿತ್ರದುರ್ಗ ಬಿಟ್ಟು ಇನ್ನು ಮೂವತ್ತಿರಬಹುದು ಈ ಮೂವತ್ತೊಂದ್ ಜಿಲ್ಲೆ ಮೂವತ್ತು ಅಲ್ಲಪ್ಪ ಜಿಲ್ಲೆ ಎಷ್ಟಿದೆ ಅಂತ ಹೇಳ್ಬೋದಲ್ಲ ಯಾದಗಿರಿನೂ ಸೇರಿ ಜಿಲ್ಲೆ ಎಷ್ಟಿದೆ ಅಂತ ಹೇಳ್ಬೋದಲ್ಲ ಮೂವತ್ತಿದೆ ಈಗ ಚಿತ್ರದುರ್ಗ ಒಂದು ಮೈನಸ್ ಮಾಡಿದ್ರೆ ಇಪ್ಪತ್ತೊಂಬತ್ತಾಯ್ತು ಇಪ್ಪತ್ತೊಂಬತ್ತು ಜಿಲ್ಲೆಲ್ಲೂ ಆರ್ಗ್ಯುಮೆಂಟ್ ಮಾಡಕ್ಕೆ ಹೋಗ್ಬೋದೇನು ಕೇಸ್ ಒಂದ್ ಬಿಟ್ಟು ನೋಡೋಣ ூன் விம கேஸ் ஃபார் நான் கர்க்கம்மா நீர்னா மத்தேன் அம்மா டேட் எல்லா கொடக்காக டேட் கொட்டி நீங்க முச்சித்வாக விட்டுவிடு நீக்கீ மத்தர் கேஸ் ஆர்மெண்ட் சமய கொடுதில் மதுவரை கன்னி பார்க்க மத எவ்வளோ வஜா ம ಎರಡೂವರೆ ಕರ್ಕೊಂಡ್ ಬರ್ತೀರಾ ಇಲ್ಲ ನೀವು ಬರ್ಲಿಲ್ಲ ಅಂತ ವಜಾ ಮಾಡಲು ಎರಡೂವರೆ ಸಂತೋಷ್ ಗೋಗಿ ಹಾ ಏನಾಗಿದೆ ನೋಡ್ರಿ ಅಲ್ಲ ಕಾಪಿ ಸೇ ಕೊಟ್ಟಿಲ್ವಂತಲ್ಲ ಎರಡ್ ಸಾವಿರದ ಹದಿನೇಳರಿಂದ ಐದು ವರ್ಷ ಆಗೋಯ್ತು மதகே காபி கொடி பாஸ்வர் டி எம் வெங்கட் ரெட்டி